ಮಂಡ್ಯ ತಾಲೂಕಿನ ವಿವಿಧ ಗ್ರಾಮದಲ್ಲಿ ಒಂದು ಪಾಯಿಂಟ್ ಏಳು ಸೊನ್ನೆ ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ರವರಿಂದ ಚಾಲನೆ ನೀಡಲಾಯಿತು. ಮಂಡ್ಯ ತಾಲೂಕಿನ ಚೋಕ್ನಹಳ್ಳಿ, ಅನಗನಹಳ್ಳಿ, ಬೇಬಿ, ಮಾಯಪ್ಪನಹಳ್ಳಿ, ಚಿಕ್ಕಬಳ್ಳಿ ಗ್ರಾಮಗಳಲ್ಲಿ ಪರಿಶಿಷ್ಟ ಜಾತಿ ಕಾಲೋನಿಗಳ ಒಂದು ಪಾಯಿಂಟ್ ಏಳು ಸೊನ್ನೆ ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಉಪ್ಪನಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಪುನೀತ್, ತಾಲೂಕು ಕೆಡಿಪಿ ಸದಸ್ಯರಾದ ರಮೇಶ್ ಮಾಯಪ್ಪನಹಳ್ಳಿ, ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರ, ಕಾಂಗ್ರೆಸ್ ಮುಖಂಡರುಗಳಾದ ನವೀನ್, ಚಿಕ್ಕಬಳ್ಳಿ ಕೃಷ್ಣ, ವಿನಯ್ ಸೇರಿದಂತೆ ಇತರರು ಹಾಜರಿದ್ದರು.
ಗೌಡ್ರ ಗೌಡ್ರ ಕೈ ಬಿಟ್ಬಿಡಿ, ಎಲ್ಲರೂ ಕಾಣಿಸ್ತಾರೆ. ಹಾಂ, ಓಕೆ ಓಕೆ. ಹ್ಞೂ ಕೊಡಿ ಅಣ್ಣ. ಬಣ್ಣ ಮುಂದಕ್ಕೆ ಕಾಯಿ ಕಾಯಿ ಎತ್ಬಿಟ್ಟು ಹಿಂದೆ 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 ನೋಡಿ, ಕಣ್ಣು ಗಿಣ್ಗೆ ಹಾಕ್ಬಿಟ್ಟಿರ. ಹ್ಞೂ ಸಾಕು ಕೊಡಿ ಅಣ್ಣ, ಎತ್ತಣ ಗೊತ್ತಿಲ್ಲ.
ನೀರು ನೀರು ಹಾಕಿ.
ಹಾಕಣ ಬಲ್ಗಡೆಗೆ.
ಬರೋ ಅರ್ಶಿನ ಕುಂಕುಮ ಹಾಕಿ. ಆಯ್ತು, ಮಣ್ಣೆತ್ತು. ಇರೋ, ಒಂದೇ ಒಂದು ಫೋಟೋ ಹೊಡ್ಕೊಂಡ್ಬಿಡ್ತಾರೆ.
ಹೊಡಿತೀನಿ ಹೊಡಿತೀನಿ, ಸೈಡ್ ಬನ್ನಿ.
ಬನ್ನಿ ಬನ್ನಿ.
ಏನಮ್ಮ? ಏ, ಇದು ನಿನ್ನ ನಂಬರ್ ಕೊಡು. ನಿನ್ನ ಬಂದು ಇವ್ರನ್ನ ಮೀಟ್ ಮಾಡು. ಕಾಲೇಜ್ಗೆ ಹೇಳು.
ಹೇಳು, ಕೇಳಿಸ್ತದೆ.
ಕೇಳ್ತೀನಿ, ಕಾಲೇಜ್ಗೆ ಹೇಳು. ನೀನು ಮೀಟ್ ಮಾಡು. ನಿನ್ನ ನಂಬರ್ ನಿನ್ನ ನಂಬರ್ ಬರ್ಕೊಡು.
ಅಣ್ಣ, ಏನೇ ಕೇಳ್ತಾ ಇದ್ದಾರೆ ನೋಡಿ. ಸೈಡ್ ಸೈಡ್ ಬಾಬಾ, ಸೈಡ್ ಬಾಬಾ, ಸೈಡ್ ಬಾಬಾ.
ಅಂದ್ರೆ ಚಿತ್ರಕಲೆ ಅಂದ್ರೆ ಏನು?
ಅಣ್ಣ, ಹೊರಗಡೆ ಸ್ಕೆಚ್ ಇರ್ತದಲ್ಲ ಅಣ್ಣ, ಸ್ಕೂಲ್ ಮಕ್ಳುಗಳ್ದು ಡಿಸೈನ್ಗಳು ಮಾಡ್ಸಿ.
ಓ, ಚಿತ್ರಕಲೆ ಬರ್ಸ್ಬೇಕಾ?
ಹಾ,
ಆಯ್ತು, ಮಾಡಿಸ್ಕೊಡ್ತೀನಿ. ಆಯ್ತು, ಗ್ಯಾರಂಟಿ ಕಟ್ಸ್ಕೊಡ್ತೀನಿ ನೀನು ಹೇಳಿದ್ದಕ್ಕೆ. ಆಯ್ತಾ? Okay okay good. Compound ಕೇಳಿದ್ರಲ್ಲ, ಅದಕ್ಕೆ ಖುಷಿ. ಓಕೆ, ಬಾ. ಹಾಕಿ ಗುರುಗಳೇ. ಸೆಷನ್ ಇದು ಮೂವತ್ತನೇ ತಾರೀಕು ಒಳಗಡೆ ಮಾಡ್ಕೊಟ್ರೆ ಕೆಲಸ ಆಯ್ತವೆ ಅಂತ ಬಂದಿದ್ದೀನಿ.
ಗುರುಗಳೇ, ಗುರುಗಳೇ ಬಂದ್ಬಿಡಿ, ಆಮೇಲೆ ಗುರುಗಳೇ ಬನ್ನಿ.
ಸ್ವಲ್ಪ ಕ್ರಾಸ್ ಆಗಿ ಕ್ರಾಸ್ ಆಗಿ ಸೈಡ್ ಬಂದ್ಬಿಡಿ.
ಚೂರು ಹಿಂದೆ, ಚೂರು ಹಿಂದೆ ತಗೊಬಿಡಿ ಸಾಕು.
ಹಿಡೀರಿ ದೇವಪ್ಪರೇ.
ಬಿಡಿ, ನೀನೇ ಹೊಡೆ.
ಹಿಂದೆ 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 ನೋಡೋಣ.
ಅಣ್ಣ ಬಣ್ಣ.
ಅಣ್ಣ, ಕಳ್ಸ ಕಳ್ಸ ಐತೆ ಒಂಚೂರು ಕಳ್ಸ ಹಿಂದೆ ಕೇಳ್ಕೊಳ್ಳಿ. ಕಳ್ಸ ಎತ್ಕ ಕಳ್ಸ ಎತ್ಕಣ, ಕಳ್ಸ ಚೆಲ್ಬಿಟ್ಟಿರಿ. ಏ, ಬೆಂಗ್ಳೂರ್ಗೆ ಹೋಗ್ಬೇಕು. ಹಾ, ಹೋಗ್ಬೇಕು ಹೋಗ್ಬೇಕು.
ಬೋವ ಐತಾಗ, ಬೋವ ಬೋವ ಐತಾಗ. ಹಂಗೆ ಹಿಡ್ಕೊ, ಫೋಟೋ ತೆಗಿಯಪ್ಪ ಒಂದು. ಹಂಗೆ ನಿಂತ್ಕೊಂಡು, ಹಂಗೆ ನಿಂತ್ಕೊಂಡು.
ಚೋಕ್ನಹಳ್ಳಿಲಿ ಐವತ್ತು ಲಕ್ಷ, ಅನಗನಹಳ್ಳಿಲಿ ಇಪ್ಪತ್ತು ಲಕ್ಷ, ಮಾಯಪ್ಪನಹಳ್ಳಿಲಿ ಇಪ್ಪತ್ತು ಲಕ್ಷ, ಬೇಬಿಯಲ್ಲಿ ಇಪ್ಪತ್ತೈದು ಲಕ್ಷದ ಎಸ್ ಟಿ ಗ್ರಾಂಟ್ ಮತ್ತೆ ಚಿಕ್ಕಬಳ್ಳಿಯಲ್ಲಿ ಐವತ್ತು ಲಕ್ಷ ಎಸ್ ಟಿ ಮತ್ತೆ ಎಸ್ ಸಿ, ಒಟ್ಟು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗೆ ಎಸ್ ಸಿ ಮತ್ತು ಎಸ್ ಟಿ ಗ್ರಾಂಟ್ ನಲ್ಲಿ ಇವತ್ತು ಮಂಡ್ಯದ ಐದು ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಮತ್ತು ಚರಂಡಿ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನ ಮಾಡಿದೀವಿ. ಇನ್ನು ಒಂದು ತಿಂಗಳಲ್ಲಿ ಎಲ್ಲಾ ಕಾಮಗಾರಿಗಳು ಮುಕ್ತಾಯಗೊಂಡು ಸಾರ್ವಜನಿಕರಿಗೆ ಮುಕ್ತ ಸಂಚಾರಕ್ಕೆ ಮಾಡಿಕೊಡ್ತೀವಿ. ಮಂಡ್ಯದಲ್ಲಿ ಈಗ ಆಲ್ರೆಡಿ ಎಂಟು ಕೋಟಿ ರೂಪಾಯಿ ಎಸ್ ಸಿ ಮತ್ತೆ ಎಸ್ ಟಿ ಗ್ರಾಂಟ್ ಬಿಡುಗಡೆ ಆಗಿದೆ. ಈ ಮೂವತ್ತೊಂದರ ಒಳಗಡೆ ಅಷ್ಟಿಗೂ ನಾನು ಪೂಜೆ ಮಾಡಿಕೊಟ್ಟು ಕಾಮಗಾರಿನ ಆರಂಭಿಸ್ತೀವಿ. ಮತ್ತೆ ಜನರಲ್ ಅಲ್ಲಿ ಹತ್ತು ಕೋಟಿ ರೂಪಾಯಿ ರಿಲೀಸ್ ಆಗಿದೆ, ಅದನ್ನ ವಿವಿಧ ಗ್ರಾಮಗಳಿಗೆ ಹಾಕಿದೀವಿ. ಅದನ್ನು ಶೀಘ್ರದಲ್ಲೇ ಹತ್ತು ಕೋಟಿ ರೂಪಾಯಿಯಲ್ಲಿ ಜನರಲ್ ಗ್ರಾಂಟ್ ಅನ್ನು ಕೂಡ ಪೂಜೆಯನ್ನ ಮಾಡ್ತೀವಿ.
ಮಂಡ್ಯ ಮಂಡ್ಯ ವಿ ಮಂಡ್ಯದಲ್ಲೇ ಉಳಿಯುತ್ತೆ, ಯಾಕಂದ್ರೆ ಎಮ್ ಎಲ್ ಎ.
ಈಗ ಬೇಸಿಗೆ ಕಾಲ ಅಲ್ಲ.
ಮಾತಾಡಿದೀನಿ ಬಿಡಪ್ಪ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.